ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ತುಂಬಾ ಜನ ಮುಸ್ಲಿಮರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ, ಮೋದಿಯವರ ಕ್ಯಾಬಿನೆಟ್ನಲ್ಲಿ ಯಾಕೆ ಒಬ್ಬರೇ ಒಬ್ರು ಮುಸ್ಲಿಂ ಸಚಿವರಿಲ್ಲ, ಯಾಕೆ ಒಬ್ಬರೇ ಒಬ್ರು ಮುಸ್ಲಿಂ ಸಂಸದರು NDA ಕೂಟದಲ್ಲಿಲ್ಲ ಅಂತ. ಯಾಕೆ ಏನು ಎತ್ತ ಅನ್ನುವಂತಹದ್ದಕ್ಕೆ ಉತ್ತರ ಕೊಡ್ಬೇಕಲ್ವಾ? ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರಬಹುದು, ಮೋದಿಯವರ ಕ್ಯಾಬಿನೆಟ್ನಲ್ಲಿ ಮುಸ್ಲಿಮರಿಲ್ಲ, ಮೋದಿಯವರ NDA ಕೂಟದಲ್ಲಿ ಮುಸ್ಲಿಂ ಸಂಸದರಿಲ್ಲ. ಯಾಕೆ? ಉತ್ತರ ತುಂಬಾ ಸ್ಪಷ್ಟ. ಯಾಕೆ ಅಂತಂದ್ರೆ ಈಗಾಗಲೇ 441 ಮಂದಿಯನ್ನ BJP ಕಣಕ್ಕಿಳಿಸಿತ್ತು. ಆ ಪೈಕಿ ಕೇರಳದ ಮಲ್ಲಪುರಂನಿಂದ ಅಬ್ದುಲ್ ಸಲಾಂ ಅವರನ್ನು ಕೂಡ ಅಖಾಡಕ್ಕೆ ಇಳಿಸುವಂತಹ ಕೆಲಸವನ್ನ BJP ಮಾಡಿತ್ತು. ಅದು ಕೂಡ ಮುಸ್ಲಿಂ ಅಭ್ಯರ್ಥಿ ಅಂತ ಹೇಳಿ ತುಂಬಾ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಯಿತು. ಆದ್ರೆ ಆ ಮುಸ್ಲಿಂ ಅಭ್ಯರ್ಥಿ ಪರ ಎಷ್ಟು ಜನ ಮುಸಲ್ಮಾನರು ಗಟ್ಟಿಯಾಗಿ ನಿಂತ್ಕೊಂಡು ವೋಟ್ ಮಾಡಿದ್ರು ಅನ್ನೋದನ್ನ ಮುಸ್ಲಿಮರು ಕೂಡ ಪ್ರಶ್ನೆ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಮನುಷ್ಯನಿಗೆ ಆತ್ಮಸಾಕ್ಷಿ ಅನ್ನೋದು ಮುಖ್ಯ. ಆತ್ಮಸಾಕ್ಷಿ ಇದ್ದವರು ಈ ರೀತಿ ಪ್ರಶ್ನೆ ಮಾಡೋದಿಲ್ಲ. ಇನ್ಫ್ಯಾಕ್ಟ್ ಕೇರಳದ ಮಲ್ಲಪುರಂನಲ್ಲಿ ನಿಂತಹ BJP ಅಭ್ಯರ್ಥಿಗೆ ಎಷ್ಟು ವೋಟ್ಗಳು ಬಂತು ಮತ್ತು ಬೇರೆ ಪಕ್ಷದಿಂದ ನಿಂತಂಥವರಿಗೆ ಎಷ್ಟು ವೋಟ್ಗಳು ಬಂತು ಅನ್ನೋದನ್ನು ಕೂಡ ಹೇಳಬೇಕು. ನೋಡಿ, JUML ನಿಂದ ಕಂಟೆಸ್ಟ್ ಮಾಡಿದಂತಹ ಮೊಹಮ್ಮದ್ ಬಶೀರ್ 6,44,006 ಮತಗಳನ್ನ ಪಡ್ಕೊಂಡ್ರು. ಮತ್ತೊಂದು ಕಡೆ ಕಮ್ಯುನಿಸ್ಟ್ ಪಾರ್ಟಿಯಿಂದ ಕಂಟೆಸ್ಟ್ ಮಾಡಿದಂತಹ ವಿ ವಾಸಿಫ್ 3,43,888 ಮತಗಳನ್ನು ಪಡ್ಕೊಂಡ್ರು. ಆದ್ರೆ BJP ಅಭ್ಯರ್ಥಿ ಅಬ್ದುಲ್ ಸಲಾಂ 85,361 ಮತಗಳನ್ನು ಪಡೆದ್ರು. 1 ಲಕ್ಷ ವೋಟ್ ಕೂಡ ಬಿದ್ದಿಲ್ಲ. ಆದ್ರೆ ಅದೇ ಅಬ್ದುಲ್ ಸಲಾಂ ಬೇರೆ ಪಾರ್ಟಿಯಿಂದ ಕಂಟೆಸ್ಟ್ ಮಾಡಿರ್ತಿದ್ರೆ ಬಹುಶಃ ಅವರ ಮಾರ್ಜಿನ್ 2 ಲಕ್ಷ ಕೂಡ ದಾಟ್ತಾ ಇತ್ತೇನೋ. ಆದ್ರೆ ಮುಸ್ಲಿಮರು BJPಗೆ ವೋಟ್ ಹಾಕಲ್ಲ, BJPಯ ಮೇಲೆ ಅವರಿಗೆ ಒಂದು ರೀತಿಯ ನಂಬಿಕೆನೂ ಇಲ್ಲ ಮತ್ತು BJPಯ ಸಿದ್ಧಾಂತಗಳಿಗೆ ಅವರು ಒಗ್ಗೋದಿಲ್ಲ, BJPಯ ಪ್ರೋಗ್ರೆಸಿವ್ ಥಾಟ್ ಪ್ರೋಸೆಸ್ ಅವರಿಗೆ ಸರಿ ಹೋಗೋದಿಲ್ಲ ಮತ್ತು BJPಗೆ ಪ್ರಶ್ನೆ ಮಾಡೋದು, ಯಾಕೆ BJPಯಲ್ಲಿ ಮುಸ್ಲಿಮರನ್ನ ಸಂಸದರಾಗಿಸಿಲ್ಲ, ಯಾಕೆ BJPಯಲ್ಲಿ ಕ್ಯಾಬಿನೆಟ್ನಲ್ಲಿ ಮುಸ್ಲಿಂ ಮಂತ್ರಿಗಳಿಲ್ಲ ಅಂತ. BJP ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿತ್ತು, ಅಖಾಡಕ್ಕೂ ಕೂಡ ಇಳಿಸ್ತು. ಆದ್ರೆ ನೀವೇ ಮುಸಲ್ಮಾನರು ಕೈ ಹಿಡಿಲಿಲ್ಲ. ಈಗ ನಿಮಗೆ ಪ್ರಶ್ನೆ ಮಾಡುವ ನೈತಿಕತೆಯೂ ಕೂಡ ಇಲ್ಲ, ಅದು ಸ್ಪಷ್ಟ. ಮತ್ತೊಂದು ಕಡೆ ಮುಸ್ಲಿಮರ ಮೇಲೆ ಕರ್ಟಿಸಿ ಇರುವಂತೆ ಶಶಿ ತರೂರ್ ಕೇರಳದ ಸಂಸದರು ಮಾತಾಡ್ತಾ ಹೇಳ್ತಾರೆ, ಮುಸ್ಲಿಮರಿಗೆ ಈ ಬಾರಿಯ ಲೋಕಸಭಾ ಚುನಾವಣೆ ಒಳ್ಳೆಯ ಅನುಭವವಲ್ಲ. ಲೋಕಸಭೆ ಆಗಲಿ ರಾಜ್ಯಸಭೆಯಲ್ಲಾಗಲಿ BJPಯಲ್ಲಿ ಒಬ್ಬರೇ ಒಬ್ಬರು ಮುಸ್ಲಿಂ ಸಂಸದರಿಲ್ಲ.
ಮತ್ತು ದೇಶದಲ್ಲಿ ಇದೇ ಮೊದಲ ಬಾರಿಗೆ ಹೀಗೆ ಆಗ್ತಾ ಇದೆ, ಕ್ಯಾಬಿನೆಟ್ನಲ್ಲಿ ಮುಸ್ಲಿಂ ಮಂತ್ರಿ ಇಲ್ಲ, ಇದು ಬಿಜೆಪಿ ಮಾಡಿದ್ದು ಸರಿಯಲ್ಲ ಅಂತ. ಮಿಸ್ಟರ್ ಶಶಿ ತರೂರ್, ನೀವು ಇದನ್ನು ಕೂಡ ತಿಳ್ಕೋಬೇಕು. ಬಿಜೆಪಿ ಮುಸ್ಲಿಂ ಅಭ್ಯರ್ಥಿಯನ್ನ ಅಖಾಡಕ್ಕೆ ಇಳಿಸಿದಾಗ ಯಾಕೆ ಇದೇ ಮುಸಲ್ಮಾನರು ವೋಟ್ ಹಾಕುವಂತಹ ಕೆಲಸ ಮಾಡಲಿಲ್ಲ ಅನ್ನೋದನ್ನ. ಮುಸಲ್ಮಾನರು ಹೇಗೆ ಬಿಜೆಪಿಗೆ ಪ್ರಶ್ನೆ ಮಾಡ್ತೀರಿ, ನಿಮಗೆ ಯಾವ ನೈತಿಕತೆ ಇದೆ ಅನ್ನುವಂಥದ್ದನ್ನು ಕೂಡ ನೀವು ಕೇಳಬೇಕು. ಅವಕಾಶ ಕೊಟ್ಟಿದ್ರು, ಟಿಕೆಟ್ ಕೊಟ್ಟು, ನೀವು ಯಾಕೆ ಅದನ್ನು ಬಳಸ್ಕೊಂಡಿಲ್ಲ? ಒಂದು ವೇಳೆ ಟಿಕೆಟ್ ಕೊಟ್ಟಂತಹ ಅಬ್ದುಲ್ ಸಲಾಂ ಗೆದ್ದಿರ್ತಿದ್ರೆ ಇವತ್ತು ಬಿಜೆಪಿ ಅವರನ್ನ ಕ್ಯಾಬಿನೆಟ್ ಮಂತ್ರಿನೂ ಮಾಡಬಹುದಿತ್ತೇನೋ. ಯಾಕೆ ಅಂತಂದ್ರೆ ಇದೇ ಅಬ್ದುಲ್ ಸಲಾಂ ಕ್ಯಾಲಿಕಟ್ ಯೂನಿವರ್ಸಿಟಿಯಲ್ಲಿ ಎಷ್ಟು ವರ್ಕ್ ಮಾಡಿದ್ದಾರೆ ಮತ್ತು ಅವರಿಗೆ ಒಂದು ಸ್ಟೂಡೆಂಟ್ ಆರ್ಮಿನೇ ಇದೆ ದೊಡ್ಡದಾಗಿ. ಅವೆಲ್ಲವೂ ಕೂಡ ಅವರು ಬಿಜೆಪಿಯ ಲೇಬಲ್ ಹಿಂದೆ ನಿಂತಿದ್ದಕ್ಕೆ ಎಲ್ಲವೂ ಕೂಡ ನಗಣ್ಯವಾಗಿ ಹೋಯಿತು. ಇನ್ಫ್ಯಾಕ್ಟ್ ನೋಡಿ, 2014ರಲ್ಲಿ ಮೋದಿ ಅವರ ಕ್ಯಾಬಿನೆಟ್ನಲ್ಲಿ ನಜ್ಮಾ ಹೆಪ್ತುಲ್ಲಾ ಅವರು ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. 2019ರಲ್ಲಿ ಮುಕ್ತಾರ್ ಅಬ್ಬಾಸ್ ನಖವಿ ಅವರು ಕೂಡ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ರು. ಆದರೆ ಈಗ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯನ್ನ ಕಿರಣ್ ರಿಜಿಜು ಅವರಿಗೆ ಕೊಡಲಾಗಿದೆ. ಆದರೆ ಇದರ ಬಗ್ಗೆಯೂ ಕೂಡ ಮುಸ್ಲಿಮರದ್ದು ತಕರಾರು. ಇನ್ಫ್ಯಾಕ್ಟ್ ನರೇಂದ್ರ ಮೋದಿ ಅವರು ಅನೇಕ ಕಾರ್ಯಕ್ರಮಗಳಲ್ಲೂ ಕೂಡ ಹೇಳಿದ್ರು, ನಾವು ಮುಸಲ್ಮಾನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವವರು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನಮ್ಮ ಧ್ಯೇಯ ಮತ್ತು ಮುಸ್ಲಿಮರ ಹೆಸರಲ್ಲಿ ನಾನು ಯಾವತ್ತೂ ರಾಜಕೀಯ ಮಾಡಿಲ್ಲ ಅನ್ನುವಂಥದ್ದನ್ನ ರುಬಿಕಾ ಲಿಯಾಕತ್ ಅವರು ನಡೆಸಿದಂತಹ ಸಂದರ್ಶನದಲ್ಲೂ ಕೂಡ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು. ಇದರ ಜೊತೆ ಜೊತೆಗೆ ಯುಪಿಯಲ್ಲೂ ಕೂಡ ಅಷ್ಟೇ ಹೆಚ್ಚು ಪ್ರಮಾಣದಲ್ಲಿ ಎಲ್ಲೆಲ್ಲಿ ನಿವಾಸಗಳನ್ನ, ಮನೆಗಳನ್ನ ಕೊಡಲಾಗಿದೆಯೋ ಅಲ್ಲೆಲ್ಲವೂ ಕೂಡ ಹೆಚ್ಚಿನ ಲಾಭ ಪಡೆದುಕೊಂಡವರು ಮುಸ್ಲಿಮರು. ಮತ್ತು ಮುಸ್ಲಿಮರಲ್ಲೂ ಕೂಡ ಆರ್ಥಿಕವಾಗಿ ಹಿಂದುಳಿದಂಥವರನ್ನ ಮೇಲೆತ್ತುವಂತಹ ಕೆಲಸವನ್ನ ಮಾಡ್ತಾ ಇದ್ರು, ಮಾಡಿದ್ರು ಕೂಡ. ಮತ್ತು ನರೇಂದ್ರ ಮೋದಿಯವರು ಕೂಡ ಫ್ಯಾಕ್ಟ್ ಈ ವಿಚಾರದಲ್ಲಿ ಬೊಹರಾ ಮುಸ್ಲಿಮರನ್ನ ಮೆಚ್ಕೊಳ್ಬೇಕಾಗ್ತದೆ. ಬೊಹರಾ ಮುಸ್ಲಿಮರು ನರೇಂದ್ರ ಮೋದಿ ಅವರ ಜೊತೆ ನಿಂತಿದ್ರು ಮತ್ತು ಪಸ್ವಂದ ಮುಸ್ಲಿಮರು ಕೂಡ ನರೇಂದ್ರ ಮೋದಿ ಅವರ ಜೊತೆ ನಿಂತಿದ್ರು. ಆದರೆ ಇನ್ನುಳಿದಂತೆ ಬೇರೆಯವರು ಯಾರೆಲ್ಲ ಇದ್ದೀರೋ ನೀವು ಯಾರು ಕೂಡ ಅವ್ರ ಕಡೆ ಸಪೋರ್ಟ್ ಮಾಡುವಂತಹ ಕೆಲಸವನ್ನ ಮಾಡಲೇ ಇಲ್ಲ. ಮತ್ತು ಬಿಜೆಪಿಯಿಂದ ಏನನ್ನೂ ನಿರೀಕ್ಷೆ ಮಾಡುವ ಪ್ರಮೇಯವೂ ಕೂಡ ಇಲ್ಲಿ ಬರೋದಿಲ್ಲ. ಇನ್ಫ್ಯಾಕ್ಟ್ ಯುಪಿಯಲ್ಲಿ 6% ಮುಸ್ಲಿಮರು ಮಾತ್ರ ಬಿಜೆಪಿಯ ಜೊತೆ ನಿಂತ್ಕೊಂಡಿದ್ರು. ಆದರೆ ಬಿಜೆಪಿಯ ಲಾಭಗಳನ್ನ, ಬಿಜೆಪಿ ಸರ್ಕಾರ ಕೊಟ್ಟ ಲಾಭಗಳನ್ನ ಪಡೆದುಕೊಂಡಂಥವರಲ್ಲಿ ಪರ್ಸೆಂಟೇಜ್ ವೈಸ್ ನೋಡೋದಾದ್ರೆ ಮುಸಲ್ಮಾನರ ಸಂಖ್ಯೆ ಹೆಚ್ಚು. ಬಿಹಾರದಲ್ಲಿ 4% ಮುಸಲ್ಮಾನರು ಬಿಜೆಪಿ ಜೊತೆ ನಿಂತ್ಕೊಂಡ್ರು, ಅಸ್ಸಾಂನಲ್ಲಿ 8%, ವೆಸ್ಟ್ ಬೆಂಗಾಲ್ನಲ್ಲಿ ಕೇವಲ 6%. ಅದೇ ಕಾಂಗ್ರೆಸ್ ನೋಡಿ, ಯುಪಿಯಲ್ಲಿ 87%, ಬಿಹಾರದಲ್ಲಿ 76%, ಅಸ್ಸಾಂನಲ್ಲಿ 77%, ತೃಣಮೂಲ ಕಾಂಗ್ರೆಸ್ ವೆಸ್ಟ್ ಬೆಂಗಾಲ್ನಲ್ಲಿ 66%. ಎಂತ ಆಶ್ಚರ್ಯ ಅಲ್ವಾ? ಆದ್ರೆ ನೀವು ಬಿಜೆಪಿಗೆ ಪ್ರಶ್ನೆ ಮಾಡ್ತೀರಿ, ನಮ್ಮೂರಿಗೆ ಕೊಟ್ಟಿಲ್ಲ, ನಮ್ಮೂರಿಗೆ ಕೊಟ್ಟಿಲ್ಲ. ಅರೆ, ನಿಮ್ಮವರನ್ನ ನೀವು ಬಿಜೆಪಿಯಿಂದ ಆಯ್ಕೆನೇ ಮಾಡಿಲ್ಲ, ಹಾಗಾಗಿ ನಿಮಗೆ ಕೊಡುವಂತಹ ಪ್ರಮೇಯವೇ ಬರೋದಿಲ್ಲ.
ನೀವು ಯಾಕೆ ಪ್ರಶ್ನೆ ಮಾಡ್ತೀರಿ ಅಂತಾನೆ ಆಶ್ಚರ್ಯ ಆಗತ್ತೆ ನನಗೆ. ಒಂದು ಕಡೆ ಬಿಜೆಪಿಯ ಸಿದ್ಧಾಂತಗಳನ್ನು ಒಪ್ಕೊಳ್ಳೋದಿಲ್ಲ, ಬಿಜೆಪಿಯ ಪ್ರೋಗ್ರೆಸಿವ್ ಥಾಟ್ ಪ್ರೋಸೆಸ್ ಅನ್ನ ನೀವು ಒಪ್ಕೊಳ್ಳೋದಿಲ್ಲ. ಮತ್ತೊಂದು ಕಡೆ ಬಿಜೆಪಿ ಒಂದು ಕ್ರಾಂತಿಯನ್ನ ಶುರು ಮಾಡೋಣ ಅಂತ ಹೇಳಿ, ಪ್ರಯೋಗವನ್ನ ಮಾಡೋಣ ಅಂತ ಹೇಳಿ ಕಣಕ್ಕೆ ಇಳಿಸುವಂತಹ ಅಭ್ಯರ್ಥಿಗಳಲ್ಲಿ ಮುಸ್ಲಿಮರನ್ನ ಆಯ್ಕೆ ಮಾಡುತ್ತೆ. ಆದ್ರೆ ಬಿಜೆಪಿಯ ಆ ನಂಬಿಕೆಯನ್ನು ಕೂಡ ನೀವು ಹುಸಿಗೊಳಿಸ್ತೀರಿ. ಮತ್ತೆ ಯಾವ ನೈತಿಕತೆ ಇಟ್ಕೊಂಡು ನೀವು ಪ್ರಶ್ನೆ ಮಾಡ್ತೀರಿ? ಇದನ್ನ ನೀವೇ ಆತ್ಮಸಾಕ್ಷಿಯಾಗಿ ಕೇಳ್ಕೊಳ್ಳಿ. ಇನ್ಫ್ಯಾಕ್ಟ್ 2014ರಲ್ಲಿ ಬಿಜೆಪಿ 7 ಮುಸ್ಲಿಮರಿಗೆ ಟಿಕೆಟ್ ಅನ್ನ ಕೊಟ್ಟಿತ್ತು. 2019ರ ಲೋಕಸಭಾ ಚುನಾವಣೆಯಲ್ಲಿ 6 ಮುಸಲ್ಮಾನರಿಗೆ ಟಿಕೆಟ್ ಅನ್ನ ಕೊಟ್ಟಿತ್ತು. ಆದ್ರೆ ಒಬ್ರೂ ಗೆಲ್ಲಲಿಲ್ಲ. ಮತ್ತೆ ಬಿಜೆಪಿಗೆ ಪ್ರಶ್ನೆ ಮಾಡೋದು ಎಂಥ ಡಬಲ್ ಸ್ಟ್ಯಾಂಡರ್ಡ್, ಎಂಥ ದುರಂತ, ಎಂಥ ವಿಪರ್ಯಾಸ, ಎಂಥ ಜೋಕ್ ಅಲ್ವಾ? ಆದ್ರೆ ಮುಸ್ಲಿಮರು ಒಂದು ತಿಳ್ಕೋಬೇಕು, ನೀವು ಎಲ್ಲಿಯ ತನಕ ಕಾಂಗ್ರೆಸ್ ಅಥವಾ ಮತ್ತೊಂದು ಮೂಲಭೂತವಾದಿ ಪಾರ್ಟಿಯ ಜೊತೆ ನಿಂತ್ಕೊಂಡಿರ್ತೀರೋ ಅಲ್ಲಿಯ ತನಕ ನೀವು ಏನನ್ನೂ ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮಗೆ ಬಿಜೆಪಿಯ ಸಿದ್ಧಾಂತವೇ ಒಗ್ಗೋದಿಲ್ಲ, ನಿಮಗೆ ಬಿಜೆಪಿಯ ಥಾಟ್ ಪ್ರೊಸೆಸ್ಸೇ ಸರಿ ಹೋಗೋದಿಲ್ಲ, ಮತ್ತೆ ನೀವು ಬಿಜೆಪಿಗೆ ಪ್ರಶ್ನೆ ಮಾಡೋದು. ನನಗಂತೂ ಇದೊಂದು ರೀತಿ ಕಾಮಿಡಿ ಅಂತ ಅನ್ಸುತ್ತೆ. ಅದೇನೇ ಇರಲಿ ವೀಕ್ಷಕರೇ, ನೋಡಿ, ಬಿಜೆಪಿ ತನ್ನ ಕಡೆಯಿಂದ ಪ್ರಯತ್ನ ಮಾಡ್ತು, ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಕೂಡ ಕೊಡ್ತು. ಆದ್ರೆ ಮುಸಲ್ಮಾನರು ಕೈ ಹಿಡಿಬೇಕಿತ್ತು, ಮುಸ್ಲಿಮರಿಗೆ ಬಿಜೆಪಿ ಬೇಕಾಗಿರ್ಲಿಲ್ಲ. ಈಗ ಬಿಜೆಪಿಗೂ ಮುಸ್ಲಿಮರ ಅಗತ್ಯವಿಲ್ಲ ಅನ್ನೋದು ಸ್ಪಷ್ಟ. ಆದ್ರೆ ಬಿಜೆಪಿ ಹಾಗೆ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನ ಬಿಜೆಪಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿದೆ. ಮತ್ತು ಮೋದಿ ಅವರ ಯೋಜನೆಗಳು ಏನಿದೆ ಅದರ ಲಾಭವನ್ನ ಯಥೇಚ್ಛವಾಗಿ ಪಡೆದುಕೊಂಡವರಲ್ಲಿ ಮುಸ್ಲಿಮರೇ ಹೆಚ್ಚು. ನೀವು ಯಾವುದೇ ಹಾಸ್ಪಿಟಲ್ ತಗೊಳ್ಳಿ, ಅಲ್ಲಿ ಹೆಚ್ಚು ಕ್ಯೂ ನಿಲ್ಲೋದು ಮುಸ್ಲಿಮರು. ನೀವು ಯಾವುದೇ ರೇಷನ್ ಅಂಗಡಿ ತಗೊಳ್ಳಿ, ಅಲ್ಲಿ ಹೆಚ್ಚು ಕ್ಯೂ ನಿಲ್ಲೋದು ಮುಸ್ಲಿಮರು. ನೀವು ಯಾವುದೇ ಯೋಜನೆ ತಗೊಳ್ಳಿ, ಅಲ್ಲಿ ಹೆಚ್ಚು ಫಾರ್ಮ್ ಫಿಲ್ ಮಾಡಿಸೋದಕ್ಕೆ ಬರೋದು ಮುಸ್ಲಿಮರು, ಅದರ ಲಾಭ ಪಡೆಯೋದು ಮುಸ್ಲಿಮರು. ಆದ್ರೆ ವೋಟ್ ಮಾತ್ರ ಬಿಜೆಪಿಗೆ ಹಾಕೋದಿಲ್ಲ. ಆದ್ರೆ ಅವರಿಗೆ ಅವಕಾಶಗಳು ಸಿಗ್ಬೇಕು. ಅವಕಾಶಗಳು ಉದ್ಭವವಾಗುವುದಿಲ್ಲ, ಅದನ್ನ ಸೃಷ್ಟಿಸಿಕೊಳ್ಬೇಕಾಗ್ತದೆ. ನಿಮ್ಮ ಕಡೆಯಿಂದಲೂ ಕೂಡ ಬಿಜೆಪಿ ಎಷ್ಟು ಪ್ರಮಾಣದಲ್ಲಿ ನಿಮಗೆ ಸಪೋರ್ಟ್ ಮಾಡುವಂತಹ ಪ್ರಯತ್ನ ಮಾಡುತ್ತೋ ಅಷ್ಟೇ ಪ್ರಮಾಣದಲ್ಲಿ ನೀವು ಕೂಡ ಬಿಜೆಪಿಗೆ ಸಪೋರ್ಟ್ ಮಾಡುವಂತಹ ಕೆಲಸ ಮಾಡಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಮ್ಮವ್ರಿಗೆ ಕೊಟ್ಟಿಲ್ಲ, ನಮ್ಮವ್ರಿಗೆ ಕೊಟ್ಟಿಲ್ಲ ಅನ್ನುವಂತಹ ಬೇಸ್ಲೆಸ್ ಮಾತುಗಳನ್ನ ಬಿಟ್ಬೇಡಿ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ?
ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.